ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಸಾಲದ ಸಮಸ್ಯೆಗಳಿಂದ ವಿಮುಕ್ತಿ ಹೊಂದಿ ಅತಿ ಬೇಗನೆ ಐಶ್ವರ್ಯವಂತರಾಗಿ ಲಕ್ಷ್ಮೀ ಕಟಾಕ್ಷವನ್ನು ಹೊಂದಲು ಈ ಸಣ್ಣ ಕೆಲಸ ಮಾಡಿ. ಹೌದಾ ವೀಕ್ಷಕರೇ? ನೀವು ಮುಂಚೆಯಿಂದ ಅಥವಾ ಇವಾಗಲೂ ನೀವು ಸಾಲ ಮಾಡ್ತಿದ್ದೀರಾ ಅಥವಾ ನಿಮ್ಮ ಕೈಯಲ್ಲಿ ಒಂದು ರೂಪಾಯಿ ಹಣ ಉಳಿತಾ ಇಲ್ಲ, ನೀವು ಬರೇ ಮುಂಚೆಯಿಂದ ನೀವು ಮನೆಯಲ್ಲಿ ಕಷ್ಟ ನೋಡ್ಕೊಂಡೇ ಬರ್ತಾ ಇದ್ದೀರಾ, ಸುಖ ನೆಮ್ಮದಿ ಒಟ್ಟ ಇಲ್ಲ ನಿಮ್ಮ ಮನೆಯಲ್ಲಿ. ಹೌದಾ? ಹಾಗಾದರೆ ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ, ನಿಮ್ಮ ಕೈಯಲ್ಲಿ ಹಣ ಅನ್ನೋದು ಎಣ್ಸೋಕ್ಕಾಗಲಿ ಇಷ್ಟಿರುತ್ತೆ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಹುಟ್ಟುತ್ತಾಳೆ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಲಕ್ಷ್ಮಿಯ ಫೋಟೋ ತಗೋಬೇಕು. ಬಿಳಿ ಹಾಳೆ ಬೇಡ, ಲಕ್ಷ್ಮಿ ಫೋಟೋ ತೊಗೊಳ್ಳಿ. ಅದು ಮಹಾಲಕ್ಷ್ಮಿ, ಸಾಧಾರಣ ಲಕ್ಷ್ಮಿ ಅಲ್ಲ, ಮಹಾಲಕ್ಷ್ಮಿ ಫೋಟೋ ಆಗಿರ್ಬೋದು, ಇಲ್ಲ ಮೂರ್ತಿ ಆಗಿರ್ಬೋದು, ವಿಗ್ರಹ ತಂದುಬಿಟ್ಟು ನಿಮ್ಮ ಮನೆಯಲ್ಲಿ ಆ ಫೋಟೋವನ್ನು 7 ದಿನ ಪೂಜೆ ಪುನಸ್ಕಾರ ಮಾಡಬೇಕು. ಅದರ ಮೇಲೆ ಹಾಲಿನ ಅಭಿಷೇಕ ಮಾಡಿ, ತುಪ್ಪದ ಅಭಿಷೇಕ ಮಾಡಿ, 7 ದಿನವೂ 3 ಟೈಮ್ ಮಾಡಿ. 7 ದಿನ ಒಂದು ದಿನದಲ್ಲಿ 3 ಟೈಮ್ ಪೂಜೆ ಮಾಡಬೇಕು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮ್ ಪೂಜೆ ಮಾಡಬೇಕು 7 ದಿನ ಮಾಡಿದ್ರೆ ಸಾಕು ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಲಕ್ಷ್ಮಿ ಹುಟ್ಟುತ್ತಾಳೆ, ಹಣ ಅನ್ನೋದು ತುಂಬ ಇರುತ್ತೆ. ಎಲ್ಲರೂ ಬಂದು ನಿಮಗೆ ಸಾಲ ಕೇಳಬೇಕು, ನಿಮ್ಮ ಮನೆಗೆ ಕೆಲಸ ಕೇಳಬೇಕು ಅವರು. ಹೌದಾ? ಯಾರು ನಿಮಗೆ, ನೀವು ಯಾರು ಹೋಗಿರ್ತೀರ ಮುಂಚೆ ಕೆಲಸಕ್ಕೆ ಅವ್ರ ಮನೆಗೆ, ಇವಾಗ ಅವರೇ ಬರ್ತಾರೆ ನಿಮ್ಮ ಮನೆ ಕೆಲಸಕ್ಕೆ. ಆ ರೀತಿ ಒಂದು ಸರಳವಾದ ತಂತ್ರ ನೀವು ಮಾಡಿ. ನಿಮ್ಮ ಕೈಯಲ್ಲಿ ಹಣ ನೀವು ಇವತ್ತಿರಲ್ಲ, ಬೆಳಗ್ಗೆ 1 ರೂಪಾಯಿ, ಬೆಳಗ್ಗೆ 500 ದುಡಿತೀರಾ, ಸಾಯಂಕಾಲ ಅಂದರೆ 1 ರೂಪಾಯಿ ಉಳಿತಾ ಇಲ್ಲ ನಿಮ್ಮ ಕೈಯಲ್ಲಿ. 1 ರೂಪಾಯಿ ಒಟ್ಟು ನಿಮ್ಮ ಕೈಯಲ್ಲಿ ಹಣನೇ ಉಳಿತಾ ಇಲ್ಲ ಅಂದರೆ ಈ ಒಂದು ಸಣ್ಣ ಕೆಲಸ ಮಾಡಿ. ಹಣ ಯಾರಿಗೆ ಇಂಪಾರ್ಟೆಂಟ್ ಅವರಿಗೆ ಇದು ಮಾತ್ರ. ಹೌದಾ ವೀಕ್ಷಕರೇ? 7 ದಿನ ಅವರು ಮಾಡುವಾಗ ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಬಾರ್ದು. ಮತ್ತು 7 ದಿನ ಅವರು ಮಾಂಸಾಹಾರಿ ಊಟ ಮಾಡಬಾರ್ದು. ಮತ್ತೇನಪ್ಪ ಅಂದರೆ ಗೋಮೂತ್ರವನ್ನು ಅವರ ಮನೆಯ ಮೂಲೆ ಮೂಲೆಗೂ ಸ್ವಲ್ಪ ಸಿಡಿಸ್ಬೇಕು, ಸ್ವಲ್ಪ ಗೋಮೂತ್ರವನ್ನು ಚೆಲ್ಲಬೇಕು ಮನೆ ಮನೆಗೆ, ಮನೆ ಮನೆಗೆಲ್ಲ ಮೂಲೆ ಮೂಲೆಗೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಮದುವೆ, ಮಕ್ಕಳ ಮದುವೆ ಕೇಳಿದ್ದರೆ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಹೌದಾ, ಉದ್ಯೋಗದಲ್ಲಿ, ಹೌದಾ, ಮತ್ತು ಸಂತಾನ ಸಮಸ್ಯೆ ಆಗಿರ್ಬೋದು, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.